Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬೇಯಿಸಿದ ಮಾವಿನಕಾಯಿ ನೋಡಿ ಬೇಯಿಸಿ ಇಟ್ಕೊಂಡಿದೆ. ಇದನ್ನು ಒಂದು ಕೊದಿ ನೀರು ಕೊದಿ ಬಂದ ಕೂಡಲೇ ಇದನ್ನು ಹಾಕೋದು, ಒಂದೆರಡು ನಿಮಿಷ ಬಿಟ್ಟು ಆಫ್ ಮಾಡಿಬಿಡೋದು. ಹಾಗೆ ಆಫ್ ಮಾಡಿದೆ. ಇನ್ನು ನಮಗೇನು ಹೊಸ್ತಿಗೆಲ್ಲ ಇಲ್ಲೆಲ್ಲ ಈ ಬದಿ ಹೊಸ್ತೇಳಿ ಮಾಡ್ತಾ ನಾನು ಪ್ರತಿ ಸಲ ನನ್ನ ಚಾನಲ್ ತೋರಿಸ್ತೇನೆ. ಹೊಸ್ತಂದರೆ ಆ ಹೊಸ್ತು ಗಂಜಿ ಊಟ ಮಾಡುವಾಗ ಇದರದ್ದೊಂದು ಬಜ್ಜಿ ಮಾಡಲೇಬೇಕು ಫ್ರೆಂಡ್ಸ್. ಹಾಗೆ ಇದನ್ನೀಗ ನಾನು ಉಪ್ಪಿಗೆ ಹಾಕಂತ ಇದ್ದೆ ಕಾಣಿ. ಹೀಗೆ ಒಂಚೂರು ಉಪ್ಪು ಹಾಕೋದು ನೋಡಿ. ಇದು ಇದು ನೀರು, ಅದನ್ನೇ ಮಾವಿನಕಾಯಿ ಬೇಯಿಸಿದ್ದೆ ನೀರದು. ಹೀಗೆ ಇದ್ರೊಳಗೆಲ್ಲ ಹಾಕಿ ಬಿಡುವ ನೋಡಿ. ಹೀಗೆ ಹಾಕೊಂಡು ಬಿಡುದು. ಇದನ್ನು ಎಷ್ಟು ವರ್ಷ ಆದ್ರೂ ಹಾಳಾಗುದಿಲ್ಲ ಫ್ರೆಂಡ್ಸ್. ಹಾಗೆ ನಮ್ಗೆ ಈ ಮಳೆಗಾಲದಲ್ಲೆಲ್ಲ ತಿನ್ನೋಕೆ ಲಾಯಕ್ ಆತಿದ್ದು. ಹಾಗೆ ನೋಡಿ, ಇದನ್ನೆಲ್ಲ ಹಿಂಗೆ ಹಾಕೊಂಡು ಬಿಡುದು. ನೋಡಿ ಫ್ರೆಂಡ್ಸ್, ಈಗ ಸರಿ ಉಪ್ಪು ಹಾಕಿ ಬಿಡ್ಬೇಕು. ಇದೇನು ಎಷ್ಟು ವರ್ಷ ಆದ್ರೂ ಹಾಳಾಗುದಿಲ್ಲ. ಇದನ್ನೀಗ ಬದಿಗಿಟ್ಟು ನೋಡಿ ಫ್ರೆಂಡ್ಸ್, ಈಗ ನಾವು ನೀರಿಗೆ ಹಾಕೊಂಡು ಯಾವಾಗ ಬೇಕಾದ್ರೆ ಅದು ಮಳೆಗಾಲದಲ್ಲಿ ಯಾವ ಮತ್ತೆ ನಮ್ಗೆ ಮಾವಿನಕಾಯಿ ಸೀಸನ್ ಅಲ್ಲ ಸೀಸನ್ ಸಿಕ್ಕುದಿಲ್ಲಲ್ಲ, ಹಾಗೆ ಮಾಡಿ ಇಟ್ಕೊಂಡು ಬಿಡುದು ಅದನ್ನು. ನಾನಿವತ್ತು ನೋಡಿ ಇದರಲ್ಲಿ ಉಳ್ದಿತ್ತು ಒಂದು ಹಿಡೀಲಿಲ್ಲ ಅದರಲ್ಲಿ. ನೋಡಿ ಈ ಒಂದು ಬೇಯಿಸಿದ ಮಾವಿನಕಾಯಿ ಇಟ್ಕೊಂಡಿದೆ. ಈಗ ಇದರದ್ದೀಗ ಒಂದು ಗೊಜ್ಜು ಮಾಡಿ ತೋರಿಸ್ತೇನೆ ಹೇಗೆ ಮಾಡೋದು ಅಂತ. ಇದರದ್ದು ಆಗಕ್ಕಾಗ ಸಹ ಮಾಡ್ಬೋದು ಫ್ರೆಂಡ್ಸ್. ಮಾವಿನಕಾಯಿ ಸೀಸನಲ್ಲಿ ಬೇಯಿಸಿ ಇಟ್ಕೊಂಡು ಸಹ ಗೊಜ್ಜು ಮಾಡ್ಬೋದು. ಆದರೆ ಇದರ ಟೇಸ್ಟೇ ಬೇರೆ. ಉಪ್ಪಿಗೆ ಹಾಕಿ ಉಪ್ಪು ಎಳ್ಕೊಂಡ ಮೇಲೆ ನಾವು ಯಾವ್ಯಾವಾಗಲೂ ಮಾಡ್ತೇವಲ್ಲ, ಅದರ ಟೇಸ್ಟೇ ಬೇರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಇರ್ತದೆ. ಈಗ ನಾನು ಈಗ ಅರ್ಜೆಂಟಿಗೆ ಈ ಒಂದು ಇಟ್ಕೊಂಡಿದ್ದೆ, ಇದರದ್ದೊಂದು ಬಜ್ಜಿ ಮಾಡಿ ತೋರಿಸ್ತೇನೆ. ಒಂದು ಕಪ್ ಕಾಯಿ ತುರಿದು ಇಟ್ಕೊಂಡಿದೆ. ಇದನ್ನೀಗ ಕಾಯಿ ಹಾಲು ತಕೊಂಬ ಆ ಮಾವಿನಕಾಯಿ ಬಜ್ಜಿಗೆ ಒಂಚೂರು ನೀರು ಹಾಕೊಂಬ. ಇದನ್ನು ಮಿಕ್ಸಿಯಲ್ಲಿ ಕಾಯಿ ಹಾಲು ತಕತ್ತೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಇದಕ್ಕೆ ಹಾಕಂತೆ ಅರ್ಪ ಅರ್ಪಕಂತೆ ಇದನ್ನು ಒಂಚೂರು. ನೋಡಿ ಫ್ರೆಂಡ್ಸ್, ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತೆ ಮಾವಿನಕಾಯಿ ಬಜ್ಜಿಗೆ ಒಗ್ಗರಣೆ ಹಾಕೋಕೆ. ನೋಡಿ ಫ್ರೆಂಡ್ಸ್, ಒಂಚೂರು ಸಾಸಿವೆ ಹಾಕೊಂಡೆ. ನೋಡಿ ಬೆಳ್ಳುಳ್ಳಿ ಇಷ್ಟು ಜಜ್ಜಿ ಹಾಕೊಂಡಿದೆ. ಈ ಮಾವಿನಕಾಯಿ ಗಿಮ್ಚಿ ಇಟ್ಕೊಂಬ ನೋಡಿ, ಹೀಗೆ ತೆಗೆದು ಇದನ್ನು ಸರಿ ಈಗ ಗಿಮ್ಚಿ ಒಂಚೂರು ಉಪ್ಪು ಹಾಕೊಂಬ. ನೋಡಿ ಉಪ್ಪು ಹಾಕ್ಕೊಂಡು ಸರಿ ಹೀಗೆ ಗಿಂಚ್ಕೊಂಡು ಈ ಕಾಯಿ ಹಾಲು ಹಾಕೊಂಬ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ರೋಸ್ಟ್ ಆಗುವಾಗ ಬೇವಿನೆಲ್ಲ ಒಣಮೆಣಸು ಹಾಕೊಂಡಿದ್ದೆ, ಎರಡು ತುಂಡು ಮಾಡಿ ಹಾಕೊಂಡಿದ್ದೆ ಅದಕ್ಕೆ ಒಗ್ಗರಣೆಗೆ. ಸಾಸಿವೆ ಹುಟ್ಟಿದ ಕೂಡಲೇ ಬೆಳ್ಳುಳ್ಳಿ ಸಹ ರೋಸ್ಟ್ ಆಯ್ತು ಫ್ರೆಂಡ್ಸ್. ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ರೆ ನಮಗೆ ಈಗ ಮಚ್ಚುತ್ತಾ ಇದ್ದರೆ ಏನು ಬೆಳ್ಳುಳ್ಳಿ ಎಲ್ಲ ಕರೆಕ್ಟ್ ರೋಸ್ಟ್ ಆಯ್ತು ಸಾಸಿವೆ ಹುಟ್ಟುವಾಗ. ನೋಡಿ ಫ್ರೆಂಡ್ಸ್, ಆತ ಬಂತು, ಸಾಸಿವೆ ಹುಟ್ಟುತ್ತಾ ಇತ್ತು ನೋಡಿ. ಸಾಸಿವೆ ಹುಟ್ಟು ಶಬ್ದ ಕೇಳುತ್ತಲ್ಲ, ಸಾಸಿವೆ ಹುಟ್ಟಿದ ಕೂಡಲೇ ಬೆಳ್ಳುಳ್ಳಿ ಸಹ ರೋಸ್ಟ್ ಆಯ್ತು ನೋಡಿ. ನೋಡುವುದೇ ಬೇಡ, ನಾವು ಮಚ್ಚುತ್ತಾ ಇದ್ದರೆ ನೋಡಿ ಬೆಳ್ಳುಳ್ಳಿ ಕರೆಕ್ಟ್ ರೋಸ್ಟ್ ಆಯಿತು, ಸಾಸಿವೆ ಹುಟ್ಟುತ್ತಾ ಇತ್ತು. ಈಗ ಬೇವಿನೆಲ್ಲ ಹಾಕೊಂಡು ಬಿಡುವ. ಖಾರಕ್ಕೆ ತಕ್ಕ ಹಸಿಮೆಣಸು ಈಗಲೇ ಹಾಕೊಂಡು ಬಿಡುವ. ನೋಡಿ, ನಮಗೆಲ್ಲ ಸ್ವಲ್ಪ ಸರಿ ಖಾರ ಬೇಕು, ಹಾಗೆ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೆ. ಬೇಕಾದಷ್ಟು ನೀವು ಬೇಕಾದ್ರೆ ಅದಕ್ಕೆ ಉಪ್ಪು ಹಾಕಿ ಗಿಂಚುವಾಗ ಅದಕ್ಕೆ ಸಹ ಹಸಿಮೆಣಸು ಹಾಕಿ ಗಿಂಚ್ಬೋದು ಫ್ರೆಂಡ್ಸ್. ಆದರೆ ಹೀಗೆ ಒಗ್ಗರಣೆಗೆ ಹಸಿಮೆಣಸು ಹಾಕಿದ್ರೆ ಪರಿಮಳ ಜಾಸ್ತಿ. ನೋಡಿ, ಈಗ ಹಾಕೊಂಡು ಬಿಡುವ. ಎಷ್ಟೋ ರುಚಿ ರುಚಿಯಾದ ಬೇಯಿಸಿದ ಮಾವಿನಕಾಯಿ ಬಜ್ಜಿ ರೆಡಿ ಆಗಿದೆ. ಒಂಚೂರು ಹಿಂಗೆ ನೀರು ಹಾಕೊಂಬ ಫ್ರೆಂಡ್ಸ್. ನೋಡಿ, ಬಾಯಿ ರುಚಿ ಇಲ್ಲದೆ ಇರುವಾಗ ನಮಗೆ ಹೈ ಕ್ಲಾಸ್ ಆಗ್ತದೆ ಫ್ರೆಂಡ್ಸ್. ಇದೊಂದು ಬಜ್ಜಿ ಇದ್ದರೆ ಮತ್ತೆ ಎಂಥದ್ದು ಬೇಡ. ನೋಡಿ ಫ್ರೆಂಡ್ಸ್, ಒಂಚೂರು ಅನ್ನಕ್ಕೆ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕ್ಕೊಂಡು ಈ ಬಜ್ಜಿ ಹಾಕ್ಕೊಂಡು ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಸಮೇತ ಈ ಬಜ್ಜಿ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ತಿಂದರೆ ರುಚಿ ರುಚಿ ಫ್ರೆಂಡ್ಸ್, ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ರುಚಿ ಫ್ರೆಂಡ್ಸ್ ಇದು. ನಾನು ಟೇಸ್ಟ್ ಮಾಡ್ಕೊಂತೆ ಫಸ್ಟಿಗೆ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್, ಖಂಡಿತ ನೀವು ಸಹ ಟ್ರೈ ಮಾಡಿ. ಉಪ್ಪಿಗೆ ಹಾಕಿ ಇಟ್ಕೊಂತ ಇಲ್ಲ, ಆಗಕ್ಕಾಗ ಸಹ ಬೇಯಿಸಿ ಮಾಡ್ಬೋದು ಹೀಗೆ. ಹೈ ಕ್ಲಾಸ್ ರುಚಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಲೇಬೇಡಿ. Thank you.